ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಅಭಿಮಾನ ನಿಮಗಿರಲಿ, ನಿಮ್ಮೊಡನೆ ನಾವಿರಲಿ, ಇಲ್ಲದಿರಲಿ.
ಸ್ವಾತಂತ್ರ್ಯ ಹೃದಯ ನಗ್ನವಾಯಿತು ನಾಡು ನಮ್ಮೆದುರಿಗೆ. ಸ್ವಾಮಿತ್ವ ಸ್ವಬಲ ಸ್ವಾಧೀನತೆಯ ನಿಮ್ಮೆದೆಯ ಸತ್ವದುರಿ ಆರದಿರಲಿ. ನಮ್ಮೆದೆಯ ತುಂಬಿದ್ದ ನಿಮ್ಮ ಸುರಿನಾಕಾಂಕ್ಷೆ ನಮ್ಮೊಡಲ ಸಂತಾನ ನಿಮಗೆ ಬರಲಿ. ಸೆಡುಗಳ ಪೂರೈಕೆ ಆದರ್ಶದಾರೈಕೆ, ಸೆಡುಗಳ ಪೂರೈಕೆ ಆದರ್ಶದಾರೈಕೆ, ಸತ್ಪುತ್ರ ಕರ್ತವ್ಯ ಮರೆಯದಿರಲಿ. ಸ್ವಾತಂತ್ರ್ಯ ಸ್ವಾಮಿತ್ವ ಸ್ವಬಲ ಸ್ವಾಧೀನತೆಯ ನಿಮ್ಮೆದೆಯ ಸತ್ವದುರಿ ಆರದಿರಲಿ. ಸ್ವಾಧೀನತೆಯ ನಿಮ್ಮೆದೆಯ ಸತ್ವದುರಿ ಆರದಿರಲಿ. ಹರಿಯು ಪೂರ್ವಜರು ನಮಗಿತ್ತ ಶುದ್ಧರ ಕೂತ, ಅವರು ಬಾಳಿದ ಹಾಗೆ ನಾವು ಬದುಕಿದ ಹಾಗೆ, ಬದುಕಿದ ಹಾಗೆ ಬಾಳಿ ಬದುಕಿರಿ ನೀವು ನಿರುತ ನಗುತ್ತಾ.
ಶತಮಾನಗಳ ತನಕ ಪ್ರಪಂಚದಲ್ಲಿ ವಿಶ್ವಗುರುವಾಗಿ ಬೆಳೆದಂತಹ ದೇಶ ಅಂದ್ರೆ ಅದು ಭಾರತ ದೇಶ. ಅದಕ್ಕೆ ಕಾರಣ ಅಂದ್ರೆ ಸ್ವದೇಶ, ಸ್ವದೇಶಿ, ಸ್ವಾವಲಂಬನೆ, ಸ್ವಾವಲಂಬನೆ ಪರಿಕಲ್ಪನೆ ಉಳ್ಳಂತಹ ದೇಶ ಭಾರತ ದೇಶ. ಆದ್ದರಿಂದ ವಿಶ್ವಗುರುವಾಗಿ ಅನೇಕ ಕಾರಣಗಳಿಂದ ಪಾಶ್ಚಿಮಾತ್ಯ ವಿದೇಶಿ ಪರಿಣಾಮ ಹೆಚ್ಚಾಗಿತ್ತು. ಮತ್ತೆ ಭಾರತ ತನ್ನ ಅಸ್ತಿತ್ವದ ಕಡೆಗೆ ಮತ್ತೆ ಹೆಜ್ಜೆ ಹಾಕ್ತಿದೆ. 2014ರಲ್ಲಿ ಭಾರತ ದೇಶ ಆರ್ಥಿಕತೆಯಲ್ಲಿ 10ನೇ ಸ್ಥಾನ ಇತ್ತು. 2023ರಲ್ಲಿ 5ನೇ ಸ್ಥಾನಕ್ಕೆ ಬಂದಿದೆ. ಕೇವಲ ಕೆಲವು ದಶಕಗಳಲ್ಲಿ ಭಾರತ ಮತ್ತೆ ವಿಶ್ವಗುರು ಆಗೋದ್ರಲ್ಲಿ ಸಂದೇಹವಿಲ್ಲ, ಸಂಶಯವಿಲ್ಲ. ಯಾಕೆ ಅಂದ್ರೆ ಸ್ವದೇಶದ ಪರಿಕಲ್ಪನೆ, ಸ್ವದೇಶದ ಪರಿಕಲ್ಪನೆ, ಸ್ವದೇಶಿಯ ಪರಿಕಲ್ಪನೆ, ಆತ್ಮನಿರ್ಭರ ಭಾರತದ ಪರಿಕಲ್ಪನೆ.
ಉದ್ಯಮಿ ಮತ್ತು ನಗರದ ಸಂಚಾಲಕರು ಶ್ರೀಯುತ ರೋಹಿತ್ ಖ್ಯಾತ ಉದ್ಯಮಿಯವರು, ಶ್ರೀಯುತ ವರುಣ್ ಮಾಳೂರ್ ಖ್ಯಾತ ಉದ್ಯಮಿ, ಶ್ರೀಯುತ ಕೆ ಎಸ್ ಸುಧೀಂದ್ರ.
ಆಗಿರುವಂತಹ ಏನೇನು ಸಹಕಾರವನ್ನ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಈ ತರದ್ದೆಲ್ಲ ತಗೊಂಡ್ರೆ ಮಾತ್ರ ನಮಗೆ ಯಾರ ಮೇಲೂ ಹೊರೆ ಆಗ್ಬಾರ್ದು ಅಂತ. ಅದಕ್ಕೆ ಪೂರ್ತಿ ಇವತ್ತು ಮಹಾಪೋಷಕರು ಅಂದ್ರೆ ನಮ್ಮ ರಾಘಣ್ಣ ಮಹಾಪೋಷಕರಾಗಿ ಇಡೀ ಸ್ವದೇಶಿ ಮೇಳದ ಪೂರ್ತಿ ಜವಾಬ್ದಾರಿಯನ್ನ ತಗೊಂಡು ಇವತ್ತು ಈ ದೊಡ್ಡ ಮೇಳವನ್ನ ನಮ್ಮ ಜೊತೆಗೂಡಿ ಈ ಒಂದು ಸಹಕಾರವನ್ನ ನೀಡಿದ್ದಾರೆ. ಅದೇ ರೀತಿ ಒಬ್ರು ಸಂಯೋಜಕರು, ಒಬ್ರು ಸಂಘಟಕರು. ಈ ಜುಗಲ್ಬಂದಿ ಹೆಂಗೆ ಅಂದ್ರೆ ನಿದ್ದೆ ಮಾಡಿಲ್ಲ ಕಳೆದ 10 ದಿನದಿಂದ ಇವರಿಬ್ರು. ಡಾಕ್ಟರ್ ಧನಂಜಯ ಸರ್ಜಿ ಮತ್ತೆ ಹರ್ಷ ಬಿ ಕಾಮತ್ ಅವರು ಕೂಡ ಹಲವಾರು ಒಂದೊಂದು ಸಮಸ್ಯೆಗಳು, ಇಡೀ ಕೋಆರ್ಡಿನೇಷನ್ ಆಗ್ಬೇಕು, ಇದೆಲ್ಲದರ ಜೊತೆಗೆ ಇಡೀ ಸಂಘಟನೆ, ನಾನು ಯಾರ ಹೆಸರು ಹೇಳೋದಕ್ಕೆ ಕಷ್ಟ ಆಗುತ್ತೆ, ತುಂಬಾ ಜನ ಇದಕ್ಕೆ ಸಹಕಾರವನ್ನ ನೀಡಿದ್ದಾರೆ. ಮಾತೆಯರು ಬಹಳ ವಿಶೇಷವಾಗಿ ಇತ್ತೀಚೆಗೆ ನಾರಿ ಶಕ್ತಿಯ ಕಾರ್ಯಕ್ರಮದಲ್ಲೂ ಕೂಡ ಹಲವಾರು ಈ ಸ್ಟಾಲ್ಗಳ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಹೇಳುವಂಥದ್ದನ್ನು ಕೂಡ ಆಯ್ತು. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು, ನಮ್ಮ RSSನ ಎಲ್ಲ ನಮ್ಮ ಸ್ವಯಂ ಸೇವಕರು ಮನೆ ಮನೆಗೆ, ನಾವ್ ಯಾಕಂದ್ರೆ ಫ್ಲೆಕ್ಸ್ ಹಾಕಿಲ್ಲ ಎಲ್ಲೋ, ಸೋಷಿಯಲ್ ಮೀಡಿಯಾ ಬಿಟ್ರೆ ಮನೆ ಮನೆಗೆ ಹೋಗಿ ಸಂಪರ್ಕ ಮಾಡಿ ಈ ಸ್ವದೇಶಿ ಮೇಳದ ಬಗ್ಗೆ ಹೇಳಬೇಕು ಅಂದಾಗ 50,000 ಮನೆಗಳಿಗೆ ನೇರವಾಗಿ ಪಾಂಪ್ಲೆಂಟ್ ಅನ್ನ ಕೊಡೋದ್ರ ಮೂಲಕ ಇವತ್ತು ಸ್ವದೇಶಿ ಮೇಳಕ್ಕೆ ಮೊದಲೇ ದಿನಕ್ಕೆ ಬಂದಿದ್ದೀವಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಆದರಣೀಯ ಸ್ವಾಗತವನ್ನ ಕೋರ್ತೇವೆ. ಈ ಮೇಳದ ಬಗ್ಗೆ ಇನ್ನಷ್ಟು ಜನ ನಮಗೆ ಈ ಶಿವಮೊಗ್ಗದಲ್ಲಿ ತುಂಬಾ ಕಾರ್ಯಕ್ರಮಗಳು ನಡೆಯುತ್ತೆ. ಆ ಕಾರ್ಯಕ್ರಮಗಳ ಮಧ್ಯೆ ಯಾಕೆ ಸ್ವದೇಶಿ ಆಂದೋಲನ ಆಗಬೇಕು, ಸ್ವದೇಶಿ ಉತ್ಪನ್ನಗಳಿಗೆ ಹೆಚ್ಚು ಒತ್ತನ್ನ ಕೊಡಬೇಕು, ಸ್ವದೇಶಿ ನಾವು ಸ್ವಾವಲಂಬಿ ಆದ್ರೆ ನಮ್ಮ ಆತ್ಮನಿರ್ಭರ್ ಭಾರತ ಏನು ನಮ್ಮ ಮಾನ್ಯ ನರೇಂದ್ರ ಮೋದಿ ಅವರ ಕನಸನ್ನ ಕಾಣ್ತಿದ್ದಾರೆ. ನಾವೆಲ್ಲರೂ ಬರೇ ಕೇಳೋದಲ್ಲ, ಹೇಳೋದಲ್ಲ, ನಾವು ಮಾಡಿ ತೋರಿಸುವಂತದಕ್ಕೆ ಇಲ್ಲಿ ಬಂದಿರುವಂತ ಎಲ್ಲ ಮಳಿಗೆಗಳಿಗೆ ಅವರಿಗೆ ಉತ್ಪೂರ್ವಕವಾದಂತಹ ಸ್ವಾಗತವನ್ನ ಕೊಡ್ತೇನೆ. ಯಾಕಂದ್ರೆ
ತರಳಬಾಳು ಶ್ರೀಗರು ದೀಪವನ್ನು ಪ್ರಜ್ವಲಿಸಬೇಕು. ದೀಪ ಪ್ರಜ್ವಲನೆಯಾಗುತ್ತದೆ. ನೇಗಿಲಿನಿಂದ ಉಳುಮೆಯನ್ನು ಮಾಡುವ ರೀತಿಯಲ್ಲಿ ಒಂದು ವೇದಿಕೆ ಮೇಲೆ.
ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಅಗ್ನೇ ತ್ವಂ ಪಾರಯಾನವ್ಯ ಅಸ್ಮಾನ್ ಸ್ವಸ್ತಿಭಿರತಿ ದುರ್ಗಾಣಿ ವಿಶ್ವಾದ್ಯವಿತಾ ತನೂನಾಂ ಪೃತನಾಜಕಗಂ ಸಾಮಾನಮುಗ್ರಮಗ್ನಿಗಂ ಭುವೇಮ ಪರಮಾ ಸರಸ್ತಾತ್. ವಿಶತಿ ದುರ್ಗಾಣಿ ವಿಶ್ವಾಕ್ಷಮದ್ದೇವೋ ಅತಿದುರಿತಾತ್ಯಗ್ನಿಃ ಪ್ರತ್ನೋಷಕಮೇಢ್ಯ ಅಧ್ವರೆ ಸುಸುನಾಚ ಹೋತಾನವ್ಯ ಸದಸ್ಯೆ ಲೋಕಯಮಾನಯನ್ವ. ಓಂ ಸ್ವಸ್ತಿ.
ಸ್ವದೇಶಿ ಅಭಿಮಾನಿಗಳೇ, ಸ್ವದೇಶಿ ಅಂತಕ್ಕಂಥದ್ದು ಒಂದು ಸಂಸ್ಥೆ ಅಲ್ಲ, ಅದೊಂದು ಚಳುವಳಿ, it's a movement ಅಂತ ಅಲ್ಲ. ಅದು ಭಾರತದಲ್ಲಿ ಸ್ವದೇಶಿ ಚಳವಳಿಗೆ 170 ವರ್ಷಗಳ ದೀರ್ಘವಾದಂಥ ಇತಿಹಾಸವಿದೆ. ಆ ಇತಿಹಾಸದ ಕೆಲವು ಪ್ರಮುಖವಾದಂಥ ಘಟ್ಟಗಳನ್ನು ಸಂಕ್ಷಿಪ್ತವಾಗಿ ನಾನು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಮೊದಲನೇ ಹಂತ 1850ರಿಂದ 1904ರವರೆಗೆ, ಅಂದರೆ ಈ 19ನೇ ಶತಮಾನದ ದ್ವಿತೀಯಾರ್ಧ, 20ನೇ ಶತಮಾನದ ಮೊದಲನೇ ದಶಕ. ಈ ಸಂದರ್ಭದಲ್ಲಿ ಕಾಣ್ತಾ ಇರಲಿಲ್ಲ. ಎಲ್ಲರೂ ಕೂಡ ಬ್ರಿಟಿಷರನ್ನ ನಾವು ಎದುರಿಸೋದಕ್ಕೆ ಸಾಧ್ಯವಾ, ಇದು ನಮ್ಮ ಹಣೆ ಬರ ಅಂತ ಒಪ್ಕೊಂಡ್ಬಿಟ್ಟಿದ್ರು. ಆ ಸಂದರ್ಭದಲ್ಲಿ ರಾಷ್ಟ್ರೀಯತೆಯ ಭಾವವನ್ನು ಜಾಗೃತಗೊಳಿಸುವುದು ಹಾಗೂ ಎಲ್ಲ ಜನಗಳ ಮನಸ್ಸಿನಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿಸ್ತಕ್ಕಂಥ ಪ್ರಮುಖವಾದಂಥ ಉದ್ದೇಶದಿಂದ ಸ್ವದೇಶಿ ಚಳವಳಿ ಪ್ರಾರಂಭವಾಯಿತು 1850ರಲ್ಲಿ. ರಾನಡೆ, ಗೋಪಾಲಕೃಷ್ಣ ಗೋಖಲೆ, ಬಾಲಗಂಗಾಧರ ತಿಲಕ್, ಬಿಪಿನ್ ಚಂದ್ರ ಪಾಲ್, ಅರವಿಂದ ಘೋಷ್, ವೀರ ಸಾವರ್ಕರ್ ಮುಂತಾದವರುಗಳು. ಎರಡನೇ ಹಂತ 1905ರಿಂದ 1917ರವರೆಗೆ. ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವುದರಲ್ಲಿ, ಹೊಸ ಹೊಸ ರೀತಿಯ ಹೋರಾಟದ ವಿಧಾನಗಳನ್ನು ಚಿಂತಿಸುವುದರಲ್ಲಿ ಇಡೀ ದೇಶದಲ್ಲಿ ಅಗ್ರಮಾನ್ಯ ರಾಜ್ಯ ಅಂತಾಗಿದ್ದು ಬಂಗಾಳ. ಬಂಗಾಳದ ಬುದ್ಧಿವಂತ ಜನಗಳು, ರಾಷ್ಟ್ರಭಕ್ತ ಜನಗಳು ಹಲವಾರು ರೀತಿಯ ಚಳವಳಿಗಳನ್ನ ದೇಶದ ಮುಂದೆ ಇಡ್ತಾ ಇದ್ರು. ಆಗ ಒಂದು ಮಾತಿತ್ತು, "What Bengal thinks today, rest of India thinks tomorrow" ಅಂತ ಹೇಳಿ. ಹಾಗಾಗಿ ಈ ಸ್ವದೇಶಿ ಚಿಂತನೆಯಲ್ಲಿ ಹಾಗೂ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂದೆ ಇದ್ದಂತಹ ಈ ಬಂಗಾಳಿಗಳನ್ನ ಏನಾದರೂ ಮಾಡಿ ಇವರು ಸೊಂಟ ಮುರಿಬೇಕು ಅಂತ ಹೇಳಿ ಬ್ರಿಟಿಷ್ ಸರ್ಕಾರ, ಅಂದಿನ ವೈಸ್ರಾಯ್ ಆಗಿದ್ದಂಥ ಲಾರ್ಡ್ ಕರ್ಜನ್ ಅವರು ಬಂಗಾಳವನ್ನ ವಿಭಜನೆ ಮಾಡಬೇಕು ಅಂತ ಹೊರಟರು. ಬಂಗಾಳಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದನ್ನ ವಿರೋಧಿಸಿದ್ರು. ಅದನ್ನ ವಂಗಭಂಗ ಚಳುವಳಿ ಅಂತ ಹೇಳಿ ಕರೀತಾರೆ. ಅವಾಗ 20-7-1905ರಲ್ಲಿ ಬಂಗಾಳವನ್ನ ಲಾರ್ಡ್ ಕರ್ಜನ್ ವಿಭಜನೆ ಮಾಡ್ತಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿರೋಧ ಪ್ರಾರಂಭವಾಗುತ್ತೆ. ಇದನ್ನ ಈ ವಂಗಭಂಗ ಚಳುವಳಿಯ ಪ್ರಮುಖವಾದಂತಹ ಕಾರ್ಯವಿಧಾನ ಅಂದ್ರೆ ಸ್ವದೇಶಿ ಚಳುವಳಿಗೆ ಪುನಃ.
ಸಾಕಷ್ಟು ಸಮಯ ಆಗಿದೆ. ಜಗದ್ಗುರುಗಳ ಮಾತನ್ನು ಕೇಳೋಕ್ಕೆ ನಾವೆಲ್ಲ ಕಾತುರರಾಗಿದ್ದೇವೆ. ನಮ್ಮ ಹಿರಿಯರಾದಂಥ ಪ್ರೊಫೆಸರ್ ಬಿ.ಎಂ. ಕುಮಾರಸ್ವಾಮಿ ಅವರು ಸವಿಸ್ತಾರವಾಗಿ ಈ ಸ್ವದೇಶಿ ಮೇಳದ ಉದ್ದೇಶವನ್ನ, ಅದು ನಡೆದು ಬಂದ ದಾರಿಯನ್ನ ನಮಗೆ ತಿಳಿಸಿದ್ದಾರೆ. ಭಾರತದಲ್ಲಿ ತಯಾರಾಗುವಂಥ ಉತ್ಪನ್ನಗಳನ್ನು ಪ್ರೋತ್ಸಾಹಿಸಬೇಕೆಂಬ ಸನ್ಮಾನ್ಯ ಪ್ರಧಾನಮಂತ್ರಿಯವರ ಕರೆಯಿಂದ ಪ್ರೇರಿತರಾಗಿ ಮೇಕ್ ಇನ್ ಇಂಡಿಯಾ ಅಭಿಯಾನವನ್ನು ಉತ್ತೇಜಿಸುವ ಭಾಗವಾಗಿ ಸ್ವದೇಶಿ ಜಾಗರಣ ಮಂಚ್ ಈ ಮೇಳವನ್ನು ಆಯೋಜಿಸಿರುವಂಥದ್ದು ಶ್ಲಾಘನೀಯ. ಸ್ವದೇಶಿ ಜಾಗರಣ ಮಂಚ್ ಕಳೆದ 12 ವರ್ಷಗಳಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ವದೇಶಿ ಮೇಳ ಆಯೋಜಿಸ್ತಾ ಇದೆ. ಗುಡಿ ಕೈಗಾರಿಕೆಗಳು ಮತ್ತು ಇತರ ವಲಯಗಳಿಂದ ದೇಶೀಯ ನಿರ್ಮಿತ ಉತ್ಪನ್ನಗಳನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿರುವ ಮೇಳ ಕೈಮಗ್ಗ, ಕರಕುಶಲ ಮತ್ತು ಇತರ ಉತ್ಪನ್ನಗಳನ್ನು ಒಳಗೊಂಡಿರುವ 200ಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿದೆ. ಸ್ವದೇಶಿ ಮೇಳ ಕಿರಿ ಉದ್ಯಮ ಮತ್ತು ಸ್ವಸಹಾಯ ಗುಂಪುಗಳಲ್ಲಿ ಆತ್ಮವಿಶ್ವಾಸವನ್ನು ತುಂಬುವ ಉದ್ದೇಶವನ್ನು ಹೊಂದಿದೆ. ಸ್ವದೇಶಿ ಆಂದೋಲನ ಸ್ವಾವಲಂಬನೆಯ ಚಳುವಳಿಯಾಗಿದ್ದು, ಅದು ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ಭಾಗವಾಗಿತ್ತು ಮತ್ತು ಭಾರತೀಯ ರಾಷ್ಟ್ರೀಯತೆಯ ಬೆಳವಣಿಗೆ ಕೊಡುಗೆ ನೀಡಿತ್ತು. ಸ್ವದೇಶಿ ಆಂದೋಲನವನ್ನು ಕಲ್ಕತ್ತಾದ ಟೌನ್ ಹಾಲ್ನಿಂದ 7 ಆಗಸ್ಟ್ 1905ರಂದು ದೇಶೀಯ ಉತ್ಪಾದನೆಯನ್ನು ಅವಲಂಬಿಸಿ ವಿದೇಶಿ ಸರಕುಗಳನ್ನು ತಡೆಯಲು ಪ್ರಾರಂಭಿಸಲಾಯಿತು. ಮಹಾತ್ಮ ಗಾಂಧೀಜಿಯವರು ಇದನ್ನು ಸ್ವರಾಜ್ಯದ ಆತ್ಮ ಎಂದು ಬಣ್ಣಿಸಿದರು.